ಗ್ರೇಟರ್ ಬ್ಯಾಂಗ್ಳೂರು ಎರಡನೇ ತಿದ್ದುಪಡಿ.
ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತೆಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಉಪಮುಖ್ಯಮಂತ್ರಿ.
ಎಕ್ಸ್ಪ್ಲೈನ್ ಮಾಡಲಾ ಅಧ್ಯಕ್ಷ? ಏನಿಲ್ಲ, ಇಲ್ಲಿ ಆ ಬಿಲ್ಲು ಮಾಡಲು ಬಂದ ಸಂದರ್ಭದಲ್ಲಿ ಒಂದು ಮೂರ್ನಾಲ್ಕು ಕೆಲವರು ಈಗ ನಮ್ಮ ಸುಧಾಮೂರ್ತಿ, ಕೆಲವರು ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅವ್ರದ್ದು ಕೆಲವು ಏರಿಯಾ ಕಾರ್ಪೊರೇಷನ್ ಬರ್ತದೆ. ಆಮೇಲೆ who represents, who is a voter in this ಇದು ಎಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಸೊ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಆ ಮಿಕ್ಕಿದ್ಗೆಲ್ಲ ಕಾರ್ಪೊರೇಷನ್ಗೆಲ್ಲ ಅವ್ರು ಇದ್ದೇ ಇರ್ತಾರೆ. Quite natural, they will be the members wherever the corporation ಅಂತ. ಸೊ ಅವ್ರ ಹೆಸರುಗಳನ್ನೆಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಯಾರ್ಯಾರ್ದು ಆಮೇಲೆ ಕೆಲವು ರೆಪ್ರೆಸೆಂಟ್ ಮಾಡ್ತಾರೆ ಲೋಕಲ್ ಬಾಡೀಸ್. ಗೋಪಿನಾಥ್ ಅಂತ ಒಬ್ರು ಇದ್ದಾರೆ ಎಮ್ ಎಲ್ ಸಿ, ಅವರು ಈ ರೆಪ್ರೆಸೆಂಟ್ the local body. ಆಮೇಲೆ ಒಬ್ರು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇರ್ತಾರೆ, ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಇರ್ತಾರೆ. ಸೊ ಅವನ್ನೆಲ್ಲ ಜಿ ಬಿ ಎಗೆ ಮೆಂಬರ್ ಆಗಿ ತೆಗೆದುಕೊಳ್ಬೇಕು ಅಂತ ನಂಬರ್ ಒನ್. ನಂಬರ್ ಟೂ, ಅದೇ ಈಗ ಸೀತಾರಾಮ್ದೊಂದು, ಉಮಾಶ್ರೀ ಇವ್ರದ್ದೆಲ್ಲ ಇತ್ತು. ಸೊ ಆಮೇಲೆ ಚೀಫ್ ಸೆಕ್ರೆಟ್ರಿಗೆ ನಮ್ಮ ಜಿ ಬಿ ಎಲ್ಲಿ because C M H ಇದಕ್ಕೆ ಚೇರ್ಮನ್ ಆಗಿರ್ತಾರೆ, ಚೀಫ್ ಚೀಫ್ ಮಿನಿಸ್ಟ್ರು. ಅದಕ್ಕೆ ಚೀಫ್ ಸೆಕ್ರೆಟ್ರಿನೂ ಎಕ್ಸ್ ಅಫಿಷಿಯೋ ಮೆಂಬರ್ ಆಗಿರಲಿ. ಆಮೇಲೆ additional chief secretary U D ಅವರು ಬಿಟ್ಬಿಟ್ಟಿತ್ತು, ಅವ್ರದ್ದು ಒಂದಿರಲಿ. ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಸ್ವಲ್ಪ ಹಣ ಕೊಡಬೇಕಾಗ್ತದೆ, ಅವರು ಒಂದು ಎಕ್ಸ್ ಅಫಿಷಿಯೋ ಮೆಂಬರ್ ಆಗಿರಲಿ ಅಂತ ಅಂತೇಳಿ ಅದಕ್ಕೆ ಅವನ್ನೆಲ್ಲ ತೆಗೆದುಕೊಂಡಿದ್ದೀವಿ.
ಕಾರ್ಯಕಲಾಪ ಪಟ್ಟಿಯಲ್ಲಿ ಇದೆ. ಅವತ್ತು
ಸೊ ಅದಕ್ಕೆ ಕೆಲವರೆಲ್ಲ ಕೆಲವು ಬಿಟ್ಟೋಗೋದ್ರಿಂದ ಮೊನ್ನೆ ಫಸ್ಟ್ ಮೀಟಿಂಗ್ ಕರೆದಾಗ ನಾವು ನೋಟಿಸ್ ಮಾಡಿದ್ದು, ತಾವು ಬರೋಕ್ಕಾಗಿರಲಿಲ್ಲ ತಮ್ಮ ಪೊಲಿಟಿಕಲ್ ಸ್ಟ್ಯಾಂಡ್ಗೋಸ್ಕರ. ಸೊ ಚೀಫ್ ಮಿನಿಸ್ಟರ್ ಇದ್ದಾಗ ಚೀಫ್ ಸೆಕ್ರೆಟರಿ, ಫೈನಾನ್ಸ್ ಸೆಕ್ರೆಟರಿ ದುಡ್ಡು ಕೊಡಬೇಕಾಗ್ತದೆ, ಸರ್ಕಾರದಿಂದ ಕೊಡಬೇಕಾಗ್ತದೆ. ಆ ದೃಷ್ಟಿಯಿಂದ ಅದಕ್ಕೆ ತೆಗೆದುಕೊಂಡಿದ್ದೇವೆ. ಸೊ ಅದಕ್ಕೆ ಕೆಲವು ಅವ್ರನ್ನೆಲ್ಲ ಮೆಂಬರ್ಸು ಮಿಕ್ಕಿದವರೆಲ್ಲ ಮಾಮೂಲಿ ಇದ್ದೇ ಇರ್ತಾರೆ. ಅವರು ಯಾರ್ಯಾರು ಏರಿಯಾ ಅಲ್ಲಿ ಕಾರ್ಪೊರೇಷನ್ ಇರ್ತಾರೆ, ನಿಮ್ಮ ವೋಟರ್ಸ್ ಏನಿರ್ತೀವಿ ಅದಿರ್ತಾರೆ. Those who reside in Bangalore city ಅಂಥವ್ರಿಗೆ ಅವಕಾಶ ಮೊದಲಿಂದನೂ ವೆರಿ ರೆಸ್ಪೆಕ್ಟೆಡ್ ಪೀಪಲ್. ನಾನು ಲಿಸ್ಟ್ ಮಾಡಿದ್ದೀನಿ ಇಲ್ಲಿ. ಸುಧಾಮೂರ್ತಿ ಅವರಿದ್ದಾರೆ, ಸೀತಾರಾಮು, ಇದು ರಮೇಶ್ ಬಾಬು ಅಂತ ಈಗ ಒಬ್ಬರು ಬಂದಿದ್ದಾರೆ. ಸೊ ಇಂಥವ್ರನ್ನೆಲ್ಲ ಮೆಂಬರ್ ಆಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ತೆಗೆದುಕೊಳ್ಳುತ್ತೆ.
It's a good thing.
ಆ, ಪ್ರಶ್ನೆ ಒಂದು ಇಶ್ಯೂ ಬರೋದು, ಯಾರಾದರೂ ಒಬ್ಬರು ರೆಪ್ರೆಸೆಂಟೇಟಿವ್, ಅದು ರಾಜ್ಯಸಭಾ ಇರ್ಬೋದು, ಎಮ್ ಎಲ್ ಸಿ ಇರ್ಬೋದು, ಎಂ ಪಿ ಇರ್ಬೋದು, ಅವರು ಒಂದು ಆರಿಸ್ಕೊಂಡಿರ್ತಾರೆ ಯಾವುದೋ ಒಂದು ಕಾರ್ಪೊರೇಷನ್ ಅನ್ನು, ಕಾರ್ಪೊರೇಷನ್ ಅಲ್ಲಿ ವೋಟ್ಗೆ. Will these persons have two votes? Greater ಬೆಂಗಳೂರಲ್ಲೂ ಕೂಡ ವೋಟು, ಇನ್ಯಾವುದೋ ನೋಡಲ್ ಆಗಿ ಅಲ್ಲಿರ್ತಾರೆ, ಅಲ್ಲಿಗೂ ಕೂಡ ವೋಟ್ ಸಿಗುತ್ತಾ ಅಂತ ಒಂದು ಪ್ರಶ್ನೆ. ಒಂದು ನಿಮಿಷ. ಎರಡನೇದು, ನೀವು ಇಪ್ಪತ್ತು ಸಾವಿರ ಜನಕ್ಕೆ ಒಬ್ಬ ನಾಮಿನೇಟೆಡ್ ಮೆಂಬರ್ ಮಾಡಬೇಕು ಅಂತಾನೂ ಒಂದಿದ್ದೀರಾ. ಜನರಲ್ ಕನ್ಫ್ಯೂಷನ್ ಇರೋದು, ಈಗ ಮುನ್ನೂರ ಅರವತ್ತೊಂಬತ್ತು ಜನ ಕೌನ್ಸಿಲರ್ಸ್ ಇರ್ತಾರೆ. ನೀವು ಇಪ್ಪತ್ತು ಸಾವಿರ ಜನಕ್ಕೆ ಒಬ್ಬರು ಮಾಡಿದ್ರೆ ಇನ್ನ ಮುನ್ನೂರ ಅರವತ್ತೊಂಬತ್ತು ನಾಮಿನೇಟೆಡ್ ಮೆಂಬರ್ಸ್ ಬರ್ತಾರೆ. ಇದು ಯಾವ ರೀತಿ ಸೂಕ್ತ ಅನ್ನೋದು ಜನರಲ್ ಇವತ್ತು ಇರುವ ಗೊಂದಲ. ಅದಕ್ಕೆ ದಯವಿಟ್ಟು ಸಚಿವರು ಉತ್ತರ ಕೊಡ್ಬೇಕು.
ಈಗ ಒಂದು ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಏನು ಎಲೆಕ್ಷನ್ ಏನು ನಡೆಯಲ್ಲ. Greater Bengaluru Authority is a state level body. There will be no election. Only how it can be? It is only a policy. It is only a policy. Greater Bengaluru ಅಥಾರಿಟಿಗೆ ಅವ್ರಿಗೆಲ್ಲ ನಾವು ಹೆಂಗೆ ಕೊಡೋಕ್ಕಾಗಲ್ಲ. ಆಸ್ ಎ ಕಾರ್ಪೊರೇಷನ್ಗೆ ಅವ್ರು ಇದ್ದೇ ಇರ್ತಾರೆ, ಅವ್ರವರು ಮನೇಲಿ ಇಟ್ಕೊಂಡಿರ್ತಾರೆ. ಈಗ ನೀವು will be elected member. ಕೆಲವು ಸಂದರ್ಭದಲ್ಲಿ ಎಮ್ ಎಲ್ ಎಗಳು ಹೊರಗಡೆ ಇರೋರು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಎಮ್ ಎಲ್ ಎಗಳಾಗ್ತಾರೆ. ಈ since he represent that area, we should give to him ಅಂತ. ಈ ಇಪ್ಪತ್ತು ಸಾವಿರದ್ದು ಏನಂತಂದ್ರೆ ಒಂದು ಸ್ಮಾಲ್ ಇದು ನನಗೂ ನಿಮ್ಮ ಕನ್ಸರ್ನ್ ಇದೆ. ಈ ಕೆಲವು ಏರಿಯಾಲಿ ಈಗ ಈಗ ಬರುವುದಿಲ್ಲ. ಸಪೋಸ್ ಯಾರು ಒಬ್ಬನ ಸೇರ್ಸ್ಕೊಂತೀವಿ ಅಂತಂದ್ರೆ ಆರು ತಿಂಗಳ ಒಳಗಡೆ ಎಲೆಕ್ಷನ್ ಕಂಪಲ್ಸರಿ ಮಾಡಲೇಬೇಕು. That is the law. Within six months if any area is been added by that interim period, ಕೆಲವರು ಯಾವನೊಬ್ಬ ಸಣ್ಣ ಪಂಚಾಯತಿ ಮೆಂಬರ್ ಇದ್ಬಿಡ್ತಾನೆ. You will not have vote. We can't give you vote. To represent that area in the transition period ಒಂದು ಪ್ರಾವಿಷನ್ ಇಟ್ಟಿದ್ದೀವಿ. ಬೇಕಾದ್ರೆ ಬೇಡವೇ ಬೇಡ ಅಂದ್ರೆ ಬೇಕಾದ್ರೆ ತೆಗೆದು ಹಾಕಕ್ಕೂ ರೆಡಿ ಇದ್ದೀನಿ. ಬೇರೆ ಬೇಡ ಬೇಡ ಅಂದ್ರೆ I am ready to remove him. Transition ಪೀರಿಯಡ್ಗೆ ಬೇಕಾದ್ರೆ I am ready to leave it also. I leave it to you. ನನಗೂ ಒಂದು ಕನ್ಫ್ಯೂಷನ್ ಇಟ್ಕೊಂಡಿದ್ದೀನಿ ನಾನು ಅದಕ್ಕೆ. ಆರು ತಿಂಗಳು ಎಲೆಕ್ಷನ್ ಮಾಡಲೇಬೇಕು. ಈಗ ಯಾರೂ ಸೇರಿಸಿಲ್ಲ ಸದ್ಯಕ್ಕೆ. Okay, I will remove it, that's all.
ಅಲ್ಲ, ಈಗ Okay, ಅದನ್ನ ಡಿಲೀಟ್ ಮಾಡಿದ್ರೆ ಒಳ್ಳೇದು.
I will delete it.
ಆರು ತಿಂಗಳಲ್ಲಿ ಎಲೆಕ್ಷನ್ ಮಾಡೋದು.
Okay, done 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 done.
ನಂದು ಇನ್ನೊಂದು, ಆ, ಮಾನ್ಯ ಉಪಮುಖ್ಯಮಂತ್ರಿಗಳೇ, ಇಲ್ಲಿ ಎಲೆಕ್ಟೆಡ್ ಮೆಂಬರ್ಸ್ ಇರ್ತಾರಲ್ಲ, ಎಂ ಎಲ್ ಸಿಗಳು, ರಾಜ್ಯಸಭಾ, ಅವರು ಒಂದೊಂದು ನಗರಸಭೆ ಒಂದೊಂದು ಪುರಸಭೆಗಳಿಗೆ ಚೇಂಜ್ ಮಾಡ್ಕೊಂತ ಹೋಗ್ತಾರೆ. ಈಗ ಕಾರ್ಪೊರೇಷನ್, ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಆಯ್ತು, ಇಲ್ಲಿ ಬಂದು ವೋಟ್ ಮಾಡ್ತಾರೆ. ಒಂದೇ ನಿಮಿಷ, ಹಿಂದೆ ಆಗಿದೆ, ಹಿಂದೆ ಆಗಿದೆ. ನೆಕ್ಸ್ಟ್ ಎಲ್ಲ ಬಳ್ಳಾರಿಯಲ್ಲಿ ಆಗ್ತೈತೆ, ಅಲ್ಲೋಗಿ ವೋಟ್ ಮಾಡ್ತಾರೆ.
ಹೇಳಿ, ತದುಪರಿ ಹೇಳಿ.
ನೆಕ್ಸ್ಟ್ ಬೀದರ್ ಆಗ್ತೈತೆ, ಅಲ್ಲಿ ಹೋಗಿ ವೋಟ್ ಮಾಡ್ತಾರೆ. ಇದು ಪ್ರಾಕ್ಸಿ ವೋಟ್ ಆದಂಗೆ ಆಗ್ತದೆ. ದಯವಿಟ್ಟು ಆ ಥರ ಎಲ್ಲಾದ್ರೂ ಅವ್ರು ಸೆಲೆಕ್ಟ್ ಮಾಡ್ಕೊಂಡ್ಲಿ, ಐದು ವರ್ಷ ಎಲ್ಲಿ ಬೇಕಾದ್ರೂ ವೋಟ್ ಮಾಡ್ಲಿ ಅವ್ರು. ಐದು ಒಂದ್ ಕಡೆ ಅಲ್ವಾ ವಿಶ್ವನಾಥ್? ಹಾ, ಒಂದೇ ಕಡೆ ಒಂದೇ ಕಡೆ ವೋಟ್ ಮಾಡ್ಲಿ. ಇದು ಬಹಳ ಯಾರು ರೂಲಿಂಗ್ ಪಾರ್ಟಿ ಇರ್ತೈತೋ ಅವ್ರಿಗೆ ಹೆಲ್ಪ್ ಆಗ್ತೈತೆ, ಅದು ಒಳ್ಳೇದಲ್ಲ ಡೆಮೋಕ್ರಸಿಗೆ. ಅದನ್ನ ಸೇರಿಸ್ಬೇಕು.
ಯಾಕೆಂದ್ರೆ ನಾನು ಲಾಸ್ಟ್ ಟೈಮ್ ನೋಡಿದೀನಿ, ನಮ್ಮ ರವಿ ಅವರು ಬೇರೆಯವರೆಲ್ಲ ಹಾಕ್ಬಿಟ್ಟು ಕೋರ್ಟ್ಗೆ ಹಾಕಿ ಆ, ದುಡ್ಡೆಲ್ಲ ವಾಪಸ್ ಕಟ್ಬಿಟ್ಟು ಅಲ್ಲಿಂದ ಓಟ್ ದುಡ್ಡು ತಗೊಳ್ಳೋದು, ಇಲ್ಲಿ ಬಂದು ಓಟ್ ಹಾಕೋದು, ಇವೆಲ್ಲ ಇತ್ತು.
ಆಯ್ತು. ಈಗ
I I I fully agree with that. ಯಾರೆಲ್ಲಿ ಇರ್ತಾರೆ ಒಂದು ಓಟು. ಬಟ್ ಜಿ ಬಿ ಎಗೆ G B A is not elected body.
ಅಲ್ಲ ಅಧ್ಯಕ್ಷರೇ, ನೋಡಿ, ಬಹುಮತ People Representation Act will not permit this. People Representation Act will not permit this. ನೀವು ಒಂದೇ ಕಡೆ ಮಾಡ್ಲಿಕ್ಕೆ ಬರ ಇನ್ನ ಚೇಂಜ್ ಆಫ್ ಅಡ್ರೆಸ್ ಮಾಡ್ಕೊಳ್ತೀನಿ, ಅಲ್ಲಿ ವೋಟರ್ ಆಗ್ತೀನಿ ನಾನು.
ಏನ್ ಹಂಗಂತ ಇದನ್ನು ಟೂರಿಂಗ್ ಟಾಕೀಸ್ ಮಾಡ್ಕೊಳಕ್ ಆಯ್ತದ?
ಅಲ್ಲಲ್ಲ, ಅಲ್ಲಿ ವೋಟರ್ ಆಗ್ತೀನಿ ನಾನು ಅಂತ ಹೇಳಿದ್ ನಾನು. Voter ಅದ you check you check with the rep.
No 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 I am telling you, because of the voting, because of the voting you can't have it. You should have a resident who should be here.
ಅಲ್ಲ, ನಾನು ಹೇಳ್ತಾ ಇರೋದು check check with the representation of the
That we should not allow it.
ಆಯ್ತು ರಾಯರೆಡ್ಡಿ, ನಿಮ್ಮ ಸಲಹೆ ಮತ್ತೆ ಕೊಡಿ.
People Act.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.